CM ಕಾರ್ಯಕ್ರಮದಲ್ಲಿ ನಿಮ್ಮ ಕಪ್ಪು ಬಾವುಟ ಹಿಡಿತಾ ಇರ್ಬೇಕಾದ್ರೆ SP ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ಮಾಡ್ತಿದ್ರಿ? ನೀವು ದನ ಕಾಯ್ತಿದ್ದೀರಾ? ನೀವು ಹುಷಾರಿ, ನನ್ನನ್ನೇನು ಮುಟ್ಟಿದ್ರೆ ನೀನು ಹುಷಾರಿ. ಸಾರ್ವಜನಿಕ ಸಭೆ ಇವ್ರು ಮಾಡ್ಲಿ bjp, ಅವಾಗ ನಾವು ಕಪ್ಪು ಬಟ್ಟೆ ಹಿಡಿದ್ರೆ ಸುಮ್ಮನಿರ್ತಾರ? ವಿಜೇಂದ್ರನಿಂದ ಕಲಿಯುವಂಥದ್ದು ಏನಿಲ್ಲ ಬಿಡಿ. ವಿಜೇಂದ್ರ ಏನು ಹೇಳಿದ್ದಾರೆ, ಮುಖ್ಯಮಂತ್ರಿಗೆ ಏನು ಹೇಳಿದ್ದಾರೆ, ಎಂತೆಂತ ಮಾತಾಡಿದ್ದಾರೆ ವಿಜೇಂದ್ರ ನನಗೆ ಗೊತ್ತಿದೆ ಅಲ್ವಾ? ಯಡಿಯೂರಪ್ಪನವ್ರು ಎಂತೆಂತ ಮಾತಾಡಿದ್ದಾರೆ ನನಗೆ ಗೊತ್ತಿದೆ.
ಸರ್, ಈಗ CM Siddaramaiah ಅವರು ASP ಮೇಲೆ ಗರಂ ಆಯ್ತಲ್ಲ, ಅದಕ್ಕೆ ಸಾಕಷ್ಟು ಚರ್ಚೆ ಆಗ್ತಿದೆ.
ನೋಡಿ, ಹೌದ್ರಿ, ಒಂದು CM ಕಾರ್ಯಕ್ರಮದಲ್ಲಿ ನಿಮ್ಮ ಕಪ್ಪು ಬಾವುಟ ಹಿಡಿತಾ ಇರ್ಬೇಕಾದ್ರೆ SP ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಏನು ಮಾಡ್ತಿದ್ರಿ? ನೀವು ದನ ಕಾಯ್ತಿದ್ದೀರಾ? ನೀವು ನಿಮಗೆ ವಿಜಿಲೆನ್ಸ್ ಅವ್ರು ಯಾರು ಇರಲಿಲ್ವಾ ನಿಮಗೆ? ಅವರೆಲ್ಲ ನೋಡಬೇಕಲ್ಲ. ಇವರು ಭಾಳ ಬಿಂಬಿಸಿ ಹೇಳ್ತಿರಲ್ಲ, ಇವತ್ತು bjp ಅವರು ಭಾರಿ ಮಾತಾಡ್ತಾರೆ CM ಅವರಿಗೆ ದುರಹಂಕಾರ ಅಂತ. ಆರ್ ಅಶೋಕ್ ಮೊನ್ನೆ ಏನು ಹೇಳಿದರು? ಸ್ಟ್ರೈಕ್ ಮಾಡೋ ದಿವಸ, ಏಯ್ ಪೊಲೀಸು ಹುಷಾರಿ, ನನ್ನನ್ನೇನೋ ಮುಟ್ಟಿದ್ರೆ ನೀನು ಹುಷಾರಿ, ನಿನಗೆ ಎಚ್ಚರಿಕೆ ಅಂತ ಹೇಳಿದರು. ಏನು ಎಷ್ಟು ದಿನ ಇರ್ತೇನೆ ನೀನು, ನಮ್ಮದೇ ಸರ್ಕಾರ ಬರುತ್ತೆ ಹುಷಾರಿ ಅಂತ ಧಮಕಿ ಹಾಕಿಲ್ವಾ? ಅದು ಅಲ್ಲ ನಡೀತದ. ಇದೇ ರಾಘವೇಂದ್ರ ಸಾಗರದಲ್ಲಿ ಬಂದಾಗ ನಮ್ಮ ಇದು ಎಂಥ ಪಟ್ಟಣ ನಗರಸಭೆ ಅಧ್ಯಕ್ಷರು ಇದು ಬಂದಾಗಲೂ ಇದೇ ಥರ ಧಮಕಿ ಹಾಕಿದರು. ಅಂದರೆ ಇವರು ಮಾತ್ರ ಹಾಕ್ಬೋದು, ಅವ್ರು ಹಾಕಂಗಿಲ್ಲ ಅಲ್ವಾ? ಅಲ್ಲ ಮಾಡಲಿ. ನಾನು ಕಪ್ಪು ಬಟ್ಟೆ ಎಲ್ಲಿ ಹಿಡಿಬೇಕು? ಸಾರ್ವಜನಿಕ ಸಭೆಯಲ್ಲಿ ಬಂದಾಗ ಹಿಡಿತೀರಾ? ನಾವು ಮಾಡಲ್ಲ, ನಾವು ಮಾಡ್ತೀವಿ. ಸಾರ್ವಜನಿಕ ಸಭೆ ಇವ್ರು ಮಾಡಲಿ bjp ಅವರು, ಅವಾಗ ನಾವು ಕಪ್ಪು ಬಟ್ಟೆ ಹಿಡಿದ್ರೆ ಸುಮ್ಮನಿರ್ತಾರ? ಇವ್ರು ಸುಮ್ಮನೆ ಇವ್ರಿಗೆ ಆಗುತ್ತೆ ಅದು. ಆವಾಗ ಏನು ಹೇಳ್ತಾರೆ, ಇಲ್ಲ ಸರ್ಕಾರ ವೈಫಲ್ಯ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪಾಗುತ್ತೆ. ಅದರಿಂದ ಸಾರ್ವಜನಿಕ ಇದ್ರಲ್ಲಿ ಕಪ್ಪು ಬಟ್ಟೆ ಹಿಡಿಯೋದು ತಪ್ಪು. ಅದರಿಂದ CM ಗರಂ ಆಗಿದ್ದಾರೆ ಅವತ್ತು. ಮತ್ತು SP ಏನಕ್ಕೆ ಇರೋದಲ್ಲಿ ಮಾಡಬೇಕಲ್ಲ, ಅದರಿಂದ ಅದು ಆಗಿರುತ್ತೆ. ಆದ್ದರಿಂದ ಇಂಥ ಘಟನೆಗಳನ್ನೆಲ್ಲ ಸಹಜವಾಗಿ ಯಾವುದೇ ಪಕ್ಷದವರು ಅಂಥ ಒಂದು ಸಭೆ ಮಾಡಿದಾಗ ಮಾಡಬಾರ್ದು ಅಂತ ನಮ್ಮದು ಒಂದು ಸಲಹೆ.
ಅಂದ್ರೆ ಕುರ್ಚಿ ಕಳ್ಕೊಳ್ಳುವ ಆತಂಕದಲ್ಲಿದ್ದಾರೆ, ಅದಕ್ಕೆ CM Siddaramaiah ಈ ರೀತಿ ವರ್ತಿಸ್ತಿದ್ದಾರೆ ಅಂತ bjp ನಾಯಕರು.
ಸರ್, ಈಗ ನಾನಾದರೂ ಸುಮ್ಮನೆ ಇರ್ತೀವ?
bjp
ಈಗ ನೋಡಿ, ಚೆನ್ನಿ ನಮ್ಮದು ಇತ್ತಪ್ಪ, ಅಲ್ಲಿ ಸಣ್ಣ ಸಣ್ಣ ವಿಚಾರದಲ್ಲಿ ಜಗಳ ಬರುತ್ತೆ, ಅದಕ್ಕೇನು ಮಾಡೋಕ್ಕಾಗೋದಿಲ್ಲ. ಅವೆಲ್ಲ ಚರ್ಚೆ ಬಂದಂಥ ಸಂದರ್ಭದಲ್ಲಿ ಆಗ್ತವು. ಆ ಸಂದರ್ಭದಲ್ಲಿ ನೀವು CM ಬಂದಾಗ ಕಪ್ಪು ಬಟ್ಟೆ ಹಿಂಗೆ ಹಿಡಿದ್ರೆ ಯಾರಿಗೆ ಕಪ್ಪು? ನನಗೀಗ ಬಂದಾಗ ಏನಾರು ಅಂದಾಗ ನಾನು ಸುಮ್ಮನೆ ಇರ್ತೀವ? ಹಾಗೆ ಬಿಡೋಕ್ಕಾಗತ್ತ ಅದು? ಆವಾಗ ಅಲ್ಲಿ ಅಧಿಕಾರಿಗಳನ್ನು ಜೋರು ಮಾಡೇ ಮಾಡ್ತೀವಿ ನಾವು. ಇದು ಸಹಜವಾಗಿ ಒಬ್ಬ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮಾಡಿದ್ದಾರೆ. ಅದರಿಂದ ಇದೆಲ್ಲ ದೊಡ್ಡ ವಿಚಾರ ಅಲ್ಲ. ಅದನ್ನು ವಿಜೇಂದ್ರನಿಂದ ಕಲಿಯುವಂಥದ್ದು ಏನಿಲ್ಲ ಬಿಡಿ. ವಿಜೇಂದ್ರ ಏನು ಹೇಳಿದ್ದಾರೆ, ಮುಖ್ಯಮಂತ್ರಿಗೆ ಏನು ಹೇಳಿದ್ದಾರೆ, ಎಂತೆಂಥ ಮಾತಾಡಿದ್ದಾರೆ ವಿಜೇಂದ್ರ ನನಗೆ ಗೊತ್ತಿದೆ ಅಲ್ವಾ? ಯಡಿಯೂರಪ್ಪನವ್ರು ಎಂತೆಂಥ ಮಾತಾಡಿದ್ದಾರೆ ನನಗೆ ಗೊತ್ತಿದೆ ಅಲ್ವಾ? ಇವೆಲ್ಲ ಸಹಜ. ಇದನ್ನೆಲ್ಲ ದೊಡ್ಡದು ಮಾಡುವಂಥದ್ದು, ಅದನ್ನು ಬಿಂಬಿಸ್ಕೊ ಹೋಗುವಂಥದ್ದು ಇದೆಲ್ಲ, ಇದು BJPಯ ಕೆಟ್ಟ ಪ್ರವೃತ್ತಿ ಅಷ್ಟೇ. Thank you very much.
ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಸರ್, bjp ಎಲ್ಲೂ ಕೂಡ ಒಂದು ಸಭೆ ಮಾಡಕ್ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. bjp ಅವರು ಹಿನ್ನೆಲೆನೇ ಅಂತದ್ದು ರೌಡಿ ಗುಂಡಾಗಿರಿ ಹೋಗ್ತಾನೆ.
ಹೌದ್ರಿ, ನೀವು ಯಾಕ್ರೆ ಹಿಡಿಬೇಕು? ನೀವು ಕಪ್ಪು ಬಾವುಟ ಯಾಕೆ ಹಿಡಿತಾರೆ? ನೀವು ಕಪ್ಪು ಬಾವುಟ ಹಿಡಿದ್ರೆ ನಾವು ಕೈ ಕಟ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ನಮ್ಮದೇ ಸರ್ಕಾರ ಇರ್ಬೇಕಾದ್ರೆ ಕಪ್ಪು ಬಾವುಟ ಹಿಡಿಯೋಕೆ ನಾವು ಬಿಡ್ತೀವ ನಾವು? ಅಂಥವಕ್ಕೆಲ್ಲ ಅವಕಾಶ ಇರಬಾರ್ದು ಅಂತ ಹೇಳಿದ್ದಾರೆ. ಯಾಕೆ ನಮಗೆ ತಾಕತ್ತಿಲ್ವಾ, ನಮಗೆ ದಮ್ಮಿಲ್ವಾ? ಇಂಥ ವಿಜೇಂದ್ರ ಇಂಥ ರಾಜ್ಯ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು.
ಎಲ್ಲಿ ನಮ್ಮ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.